ಸ್ನೇಹಿತರೆ, Karnataka BJPಯಲ್ಲಿ ನೂತನ ರಾಜ್ಯಾಧ್ಯಕ್ಷರ ಆಯ್ಕೆಯ ಗೊಂದಲ ಅನ್ನುವಂಥದ್ದು ಇನ್ನೂ ಕೂಡ ಮುಂದುವರಿತಾನೇ ಇದೆ. ಆ ಗೊಂದಲಕ್ಕೆ ಇನ್ನೂ ಕೂಡ ತೆರೆ ಬಿದ್ದಂತೆ ಕಾಣಿಸ್ತಾ ಇಲ್ಲ. ಎಲ್ಲವೂ ಅಂದ್ಕೊಂಡಂತನೇ ಆಗಿದ್ರೆ, ಎಲ್ಲವೂ ಸರಿಯಾಗಿಯೇ ಇದ್ದರೆ ಇಷ್ಟೊತ್ತಿಗಾಗಲೇ ನೂತನ BJP ಅಧ್ಯಕ್ಷರ ನೇಮಕ ಆಗಬೇಕಿತ್ತು. ಇಲ್ಲವೇ ಅದು ಅದೇ ಹುದ್ದೆಯಲ್ಲಿ ಈಗಿರುವ BY Vijayendra ಅವರನ್ನೇ ಮುಂದುವರಿಸಬಹುದಿತ್ತು. ಆದರೆ ಅದ್ಯಾವುದು ಕೂಡ ಆಗಲಿಲ್ಲ. ಬದಲಾಗಿ ರಾಜ್ಯ BJP ಘಟಕದಲ್ಲಿ ನಡೀತಾ ಇರುವಂತಹ ಗುಂಪುಗಾರಿಕೆ ಮತ್ತು ಗೊಂದಲದಿಂದಾಗಿ ಈ ಪ್ರಕ್ರಿಯೆ ಮುಂದೂಡ್ತಾ ಈಗ ಹೋಗಲಾಗ್ತಾ ಇದೆ. ಹಿರಿಯ ಶಾಸಕ ಬಸವನಗೌಡ ಪಾಟೀಲ್ Yatnal ಈಗಿರುವ BY Vijayendra ಅವರನ್ನು ಬಹಿರಂಗವಾಗಿಯೇ ಎದುರಿಸ್ತಲೇ ಬಂದಿತ್ತು. ಇದಕ್ಕೆ ಅವರನ್ನು ಪಕ್ಷದಿಂದ ಹೊರ ಹಾಕಲಾಯಿತು. ಇದೀಗ ರಮೇಶ್ ಜಾರಕಿಹೊಳಿ ಮತ್ತು ಅವರ ಆಪ್ತರು ವಿರೋಧಿಸ್ತಲೇ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಅಳೆದು ತೂಗಿ ಬರುವಂತಹ ನಿರ್ಧಾರಕ್ಕೆ BJP ಹೈಕಮಾಂಡ್ ಮುಂದಾಗಿದೆ. ಇನ್ನು ಮೂಲಗಳ ಪ್ರಕಾರ ಉಪರಾಷ್ಟ್ರಪತಿ ಚುನಾವಣೆ ಮುಗಿದ ನಂತರ Karnataka ಕ್ಕೆ ನೂತನ BJP ಅಧ್ಯಕ್ಷರ ನೇಮಕವಾಗಲಿದೆ ಅನ್ನುವಂಥದ್ದು ತಿಳಿದು ಬಂದಿದೆ. ಇನ್ನು ಉಪರಾಷ್ಟ್ರಪತಿ ಸ್ಥಾನಕ್ಕೆ Jagadheep Dhankar ಅವರು ದಿಢೀರ್ ಅಂತ ಹೇಳಿ ರಾಜೀನಾಮೆಯಿಂದ ಆ ಸ್ಥಾನ ಕೂಡ ಖಾಲಿಯಾಯಿತು. ಈ ಹಿನ್ನೆಲೆಯಲ್ಲಿ ಸೆಪ್ಟೆಂಬರ್ ಒಂಬತ್ತರಂದು ಚುನಾವಣೆ ನಡೀಲಿಕ್ಕಿದೆ. ಈ ಚುನಾವಣೆಯ ನಂತರ Karnataka ಸೇರಿದಂತೆ ಗುಜರಾತ್, ತೆಲಂಗಾಣ, ಉತ್ತರ ಪ್ರದೇಶ ರಾಜ್ಯಗಳ ಅಧ್ಯಕ್ಷರ ನೇಮಕ ಅಂತಿಮಗೊಳ್ಳಲಿದೆ. ಇನ್ನು ವಿಜಯೇಂದ್ರ ನೇಮಕವನ್ನು Yatnal ಬಹಿರಂಗವಾಗಿಯೇ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ಹಲವಾರು ಮುಖಂಡರು ಬಹಿರಂಗವಾಗಿಲ್ಲದಿದ್ರೂ ಕೂಡ ಆಂತರಿಕ ಮಟ್ಟದಲ್ಲಿ ವಿರೋಧಿಸ್ತಾ ಇದ್ದಾರೆ. ಕುಟುಂಬ ರಾಜಕಾರಣ ವಿರುದ್ಧ ಹರಿಹಾಯ್ದಿರುವಂತಹ ಅವರು ವಿಜಯೇಂದ್ರ ಅವರನ್ನ ಬಲವಾಗಿಯೇ ವಿರೋಧಿಸಿದರು. ಇನ್ನು ರಾಜ್ಯ BJP ಸ್ಥಾನಕ್ಕೆ ಅನೇಕರು ಆಕಾಂಕ್ಷಿಗಳಿದ್ದಾರೆ. ಆದರೆ ಇವರಲ್ಲಿ ತೀರಾ ಇತ್ತೀಚಿನ ದಿನಗಳಲ್ಲಿ ಕೇಂದ್ರ ಸಚಿವರಾದ ವಿ ಸೋಮಣ್ಣ, ಸಂಸದರಾಗಿರುವ ಬಸವರಾಜ ಬೊಮ್ಮಾಯಿ, ಶಾಸಕರಾಗಿರುವ ಸಿ ಟಿ ರವಿ, ಸುನೀಲ್ ಕುಮಾರ್, ಅರವಿಂದ್ ಬೆಲ್ಲದ್ ಸೇರಿದಂತೆ ಅನೇಕ ಹೆಸರುಗಳು ಕೇಳಿ ಬರ್ತಾ ಇವೆ. ಆದರೆ ಹೈಕಮಾಂಡ್ ಯಾರನ್ನೇ ಆಯ್ಕೆ ಮಾಡಿದ್ರೂ ಕೂಡ ಪಕ್ಷವನ್ನು ಕಟ್ಟುವ ಮತ್ತು ಅತಿ ಮುಖ್ಯವಾಗಿ ಜಾತಿ ಸಮೀಕರಣದಲ್ಲಿ ಯಾರಿಗೆ ಮಣೆ ಹಾಕಬೇಕು ಅನ್ನೋದರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಲಾಗ್ತಾ ಇದೆ. ಇನ್ನು ಪ್ರಸ್ತುತ ವಿಜಯೇಂದ್ರ ಅವರಿಗೆ ಒಂದು ಅವಕಾಶ ಈಗಾಗಲೇ ನೀಡಲಾಗಿದೆ. ಅವರು ಆ ಸ್ಥಾನದಲ್ಲಿ ಅತ್ಯಂತ ಯಶಸ್ವಿ ನಾಯಕರಾಗಿ ಹೊರಹೊಮ್ಮಿಲ್ಲ. ಅಲ್ಲದೆ ಒಂದು ಗುಂಪಿನ ಬಲವಾದ ವಿರೋಧ ಇರುವ ಹಿನ್ನೆಲೆಯಲ್ಲಿ ಎರಡನೇ ಬಾರಿಗೆ ಅವರ ಆಯ್ಕೆ ಕಷ್ಟ ಸಾಧ್ಯ. ಈ ಹಿನ್ನೆಲೆಯಲ್ಲಿ ಇದೀಗ ವಿ ಸೋಮಣ್ಣ ಮತ್ತು ಸುನೀಲ್ ಕುಮಾರ್ ಅವರ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ. ಇನ್ನು ವಿಜಯೇಂದ್ರ ಅವರ ವಿಷಯದಲ್ಲಿ ತಟಸ್ಥವಾಗಿರುವಂತಹ ಬಣ ಯಾರಲ್ಲೂ ಕೂಡ ಸಮಾಧಾನ ಇರುವಂತೆ ಕಾಣಿಸ್ತಾ ಇಲ್ಲ. ಬದಲಾಗಿ ಮತ್ತೆ ವಿಜಯೇಂದ್ರ ಅವರನ್ನೇ ಆಯ್ಕೆ ಮಾಡಿದ್ರೆ ಅದರಿಂದ ಆಗುವ ಪರಿಣಾಮಗಳ ಬಗ್ಗೆ ವರಿಷ್ಠರಿಗೆ ಸಾಕಷ್ಟು ಆತಂಕ ಇದೆ, ಹಾಗೆ ಯೋಚನೆ ಇದೆ. ಹಾಗೆ ಇದೀಗ ಪರ್ಯಾಯ ಯೋಜನೆಗಳ ಬಗ್ಗೆ ಯೋಚನೆಯನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ವಿಜಯೇಂದ್ರ ಅವರನ್ನು ಕೆಳಗಿಳಿಸಿದ್ರೆ ಯಡಿಯೂರಪ್ಪ ಅವರ ಕೋಪಕ್ಕೆ ಹೈಕಮಾಂಡ್ ಬಲಿಯಾಗಬೇಕಾಗತ್ತಾ ಅಥವಾ ಏನಾಗುತ್ತೆ ಅನ್ನುವಂತಹ ಆಲೋಚನೆಗಳಲ್ಲೂ ಕೂಡ ಇದೀಗ ಹೈಕಮಾಂಡ್ ಇದ್ದಾರೆ ಅಂತಲೇ ಹೇಳಬಹುದು.